ಅದೊಂದು ಫೋನ್ ಕಾಲ್ ಒಂದು ಪ್ರಾಣವನ್ನೇ ಕಾಪಾಡಬೇಕಿತ್ತು. ಅಂದು ಒಂದು ಕಂಪನಿ ಎಚ್ಚೆತ್ತುಕೊಂಡಿದ್ದಿದ್ರೆ ಒಂದು ಪ್ರಾಣವೇ ಉಳಿತಿತ್ತು. ಆದರೆ ಒಂದು ಚಿಕ್ಕ ನಿರ್ಲಕ್ಷ್ಯಕ್ಕೆ ಇಡೀ ದೇಶಕ್ಕೆ ದೇಶವೇ ಅಂದು ಬೆಚ್ಚಿ ಬಿದ್ದಿತ್ತು. ಅದು 2007ರ ನವೆಂಬರ್ 1. ಜ್ಯೋತಿ ಕುಮಾರಿ ಚೌಧರಿ ಎಂಬಾಕೆ ತನ್ನ ಮನೆ ಮುಂದೆ ಬಂದು ನಿಂತಿದ್ದ ಕ್ಯಾಬ್ನ ಹತ್ತಿ ಕೂತಿದ್ಲು. ಜ್ಯೋತಿ ವಿಪ್ರೋಗೆ ಸೇರಿದ ಸ್ಪೆಕ್ಟ್ರಮ್ ಮೈಂಡ್ ಅನ್ನೋ ಕಾಲ್ ಸೆಂಟರ್ನಲ್ಲಿ ಕೆಲಸ ಮಾಡ್ತಿದ್ಲು. ಅದು ಆಕೆಯ ಕೊನೆ ದಿನ ಆಗಿತ್ತು. ನೋಟಿಸ್ ಪೀರಿಯಡ್ ನಲ್ಲಿದ್ದ ಆಕೆಗೆ ಆ ದಿನವೇ ಕೊನೆ ದಿನವಾಗಿತ್ತು. ನವೆಂಬರ್ 3ರಂದು ಇನ್ನೊಂದು ಕಂಪನಿಯಲ್ಲಿ ಆಕೆ ಕೆಲಸಕ್ಕೆ ಸೇರ್ಬೇಕಿತ್ತು. ಉತ್ತರ ಪ್ರದೇಶದ ಗೋರಖ್ಪುರಕ್ಕೆ ಸೇರಿದ ಜ್ಯೋತಿ ತನ್ನ ಅಕ್ಕ ಭಾವನ ಜೊತೆ ಪುಣೆಯಲ್ಲಿ ವಾಸ ಮಾಡ್ತಾ ಕೆಲಸಕ್ಕೆ ಹೋಗಿ ಬರ್ತಿದ್ಲು. 2006ರಲ್ಲಿ ಆಕೆ ಕಾಲ್ ಸೆಂಟರ್ಗೆ ಸೇರಿದ್ಲು. ಆ ದಿನ ಕೊನೆ ಅಂತ ಜೋಶ್ನಲ್ಲೇ ಕೆಲಸಕ್ಕೆ ಹೋಗೋದಕ್ಕೆ ರೆಡಿಯಾಗಿದ್ದ ಜ್ಯೋತಿ ನೈಟ್ ಶಿಫ್ಟ್ಗೆ ಕಾರ್ ಹತ್ತಿ ಕೂತಿದ್ಲು. ಹೀಗೆ ಕಾರ್ ಹತ್ತಿ ಕೂತವಳು ಬಾಯ್ ಫ್ರೆಂಡ್ಗೆ ಕಾಲ್ ಮಾಡಿ ಮಾತನಾಡೋಕೆ ಶುರು ಮಾಡಿದ್ಲು. ಹೀಗೆ ಜ್ಯೋತಿ ಅಂದು ಮೊಬೈಲ್ನಲ್ಲಿ ಬಾಯ್ ಫ್ರೆಂಡ್ ಜೊತೆ ಮಾತನಾಡ್ತಾ ಫೋನ್ನಲ್ಲಿ ಮುಳುಗಿ ಹೋಗಿದ್ಲು. ಹೀಗಾಗಿ ಕಾರು ಯಾವ ಕಡೆ ಹೋಗ್ತಿದೆ ಅನ್ನೋದನ್ನ ಜ್ಯೋತಿ ಗಮನಿಸಿರ್ಲಿಲ್ಲ. ಕಾರು ವಿಪ್ರೋ ಕಂಪನಿಯಿಂದ 14.5 ಕಿಲೋಮೀಟರ್ ದೂರದ ಗೌಂಜೆ ಅನ್ನೋ ಗ್ರಾಮದ ನಿರ್ಜನ ಪ್ರದೇಶದಲ್ಲಿ ಬಂದು ನಿಂತಿತ್ತು. ವಿಪ್ರೋ ಕ್ಯಾಂಪಸ್ಗೆ ಯಾವಾಗ್ಲೂ ಹೋಗ್ತಿದ್ದ ಕಾರು ಆ ಕಡೆ ಹೋಗದೆ 40 ನಿಮಿಷ ಪ್ರಯಾಣಿಸಿದ ಬಳಿಕ ಸಡನ್ ಆಗಿ ನಿಂತು ಹೋಗಿತ್ತು. ಆಗ ಏನಾಯ್ತು ಅಂತ ಕ್ಯಾಬ್ ಡ್ರೈವರ್ ಪುರುಷೋತ್ತಮ್ ಬೊರಾಟೆಯನ್ನ ಜ್ಯೋತಿ ಕೇಳಿದ್ಲು. ಅವನ ಪಕ್ಕದಲ್ಲಿ ಪ್ರದೀಪ್ ಕೂಡ ಕೂತಿದ್ದ. ಇವರಿಬ್ರು ಜ್ಯೋತಿ ಕೆಲಸ ಮಾಡ್ತಿದ್ದ ಕಾಲ್ ಸೆಂಟರ್ ನಲ್ಲಿ ಕ್ಯಾಬ್ ಡ್ರೈವರ್ಗಳಾಗಿ ಕೆಲಸ ಮಾಡ್ತಿದ್ರು. ಈತ ಕೂಡ ಕ್ಯಾಬ್ ಡ್ರೈವರ್ ಆಗಿದ್ದ ಕಾರಣ ಇಬ್ರು ಜ್ಯೋತಿಗೆ ಗೊತ್ತಿದ್ರು. ಒಂದು ಕಡೆ ಇವತ್ತು ಕಂಪನಿಯಲ್ಲಿ ಕೊನೆ ದಿನ ಅಂತ ತನ್ನ ಬಾಯ್ ಫ್ರೆಂಡ್ ಜೊತೆ ಜ್ಯೋತಿ ಕುಮಾರಿ ಖುಷಿಯನ್ನ ಹಂಚಿಕೊಳ್ತಿದ್ದ ಟೈಮಲ್ಲೇ ಕಾರು ಯಾಕೆ ನಿಂತ್ಕೊಳ್ತು ಅಂತ 2-3 ಸಲ ಡ್ರೈವರ್ನ ಕೇಳಿದ್ಲು. ಕೆಳಗೆ ಇಳಿದು ನೋಡ್ತೀನಿ ಅಂತ ಡ್ರೈವರ್ ಪುರುಷೋತ್ತಮ್ ಕೆಳಗಿಳಿದಿದ್ದ. ಫೋನ್ ನಲ್ಲಿ ಮಾತನಾಡ್ತಿದ್ದ ಜ್ಯೋತಿ ಬಾಯ್ ಫ್ರೆಂಡ್ ಏನಾಯ್ತು ಅಂತ ಕೇಳಿದ್ದ. ಇದೇ ಟೈಮಲ್ಲಿ ಕಾರ್ ಡ್ರೈವರ್ ಜ್ಯೋತಿ ಹತ್ರ ಬಂದು ಟೈರ್ ಪಂಚರ್ ಆಗಿದೆ ಅಂತ ಹೇಳಿದ್ದ. ಇದರಿಂದ ಪ್ರದೀಪ್ ಕೂಡ ಕಾರಿನಿಂದ ಕೆಳಗಿಳಿದಿದ್ದ. ಇದೆಲ್ಲ ನಡೀತಿರುವಾಗಲೇ ಜ್ಯೋತಿ ಬಾಯ್ ಫ್ರೆಂಡ್ ಫೋನ್ ನಲ್ಲಿ ಇವರ ಮಾತುಗಳನ್ನ ಕೇಳಿಸಿಕೊಳ್ತಿದ್ದ. ಈ ಟೈಮಲ್ಲಿ ಕಾರ್ ಪಂಚರ್ ಹೇಗಾಯ್ತು, ಕಾರ್ಗೆ ಏನಾಗಿದೆ ಅಂತ ಸೀರಿಯಸ್ ಆಗಿ ಡ್ರೈವರ್ನ ಕೇಳು, ಇಲ್ಲದಿದ್ರೆ ಇನ್ನೊಂದು ಕ್ಯಾಬ್ ಹತ್ಕೊಂಡು ಹೋಗು ಅಂತ ಜ್ಯೋತಿ ಬಾಯ್ ಫ್ರೆಂಡ್ ಹೇಳಿದ್ದ. ಆಗ್ಲೇ ಪುರುಷೋತ್ತಮ್ ಕಾರಿನಿಂದ ಜ್ಯೋತಿಯನ್ನ ಕೆಳಗೆ ಇಳಿಯುವಂತೆ ಹೇಳಿದ್ದ. ಹೀಗೆ ಜ್ಯೋತಿ ಕೆಳಗಿಳಿತಿದ್ದಂತೆ ಅವಳ ಕೈಯಲ್ಲಿದ್ದ ಫೋನ್ ನ ಕಿತ್ಕೊಂಡಿದ್ದ. ಜ್ಯೋತಿ ಬಾಯ್ ಫ್ರೆಂಡ್ ಹಲೋ ಅಂತಿದ್ರು ಫೋನ್ ನ ಕಟ್ ಮಾಡಿದ್ದ. ಇದರಿಂದ ಏನು ಮಾಡಬೇಕು ಅಂತ ಗೊತ್ತಾಗದೆ ಜ್ಯೋತಿ ಕುಮಾರಿ ಬಾಯ್ ಫ್ರೆಂಡ್ ಜ್ಯೋತಿ ಅಕ್ಕನಿಗೆ ಫೋನ್ ಮಾಡಿ ವಿಚಾರವನ್ನ ತಿಳಿಸಿದ್ದ. ಜ್ಯೋತಿ ಫೋನ್ ಕಟ್ಟಾಯ್ತು, ಕಾರ್ನ ಟೈರ್ ಪಂಚರ್ ಆಗಿದೆ ಅಂತ ಹೇಳಿದ್ಲು. ಈಗ ನೋಡಿದ್ರೆ ಫೋನ್ ಸ್ವಿಚ್ ಆಫ್ ಬರ್ತಿದೆ ಅಂತ ಹೇಳಿದ್ದ. ಕೂಡ್ಲೆ ಜ್ಯೋತಿ ಸಹೋದರಿ ಸಹ ತಂಗಿಗೆ ಕಾಲ್ ಮಾಡಿದ್ಲು. ಅವಳಿಗೂ ಫೋನ್ ಸ್ವಿಚ್ ಆಫ್ ಅನ್ನೋ ಉತ್ತರವೇ ಬಂದಿತ್ತು. ಕೂಡ್ಲೆ ಆಕೆ ಗಂಡನಿಗೆ ಈ ವಿಚಾರವನ್ನ ಹೇಳಿದ್ಲು. ಆತ ಕಾಲ್ ಸೆಂಟರ್ಗೆ ಕಾಲ್ ಮಾಡಿ ವಿಚಾರವನ್ನ ತಿಳಿಸಿದ್ದ. ಆದ್ರೆ ಕಾಲ್ ಸೆಂಟರ್ನಲ್ಲಿದ್ದ ಸಿಬ್ಬಂದಿ ಕಾರ್ ಟೈರ್ ಪಂಚರ್ ಆಗಿರ್ಬೇಕು, ಇದರಿಂದ ಜ್ಯೋತಿ ಸಹೋದರಿ ಹಾಗೂ ಆಕೆಯ ಭಾವ ಕೂಡ ಎಲ್ಲೋ ಟೈರ್ ಪಂಚರ್ ಆಗಿರ್ಬೇಕು ಅಂತಾನೆ ಅನ್ಕೊಂಡ್ರು. ಆದ್ರೆ ಅವತ್ತು ಇವರು ಮಾಡಿದ ಅದೊಂದು ಸಣ್ಣ ಎಡವಟ್ಟಿನಿಂದಲೇ ಒಂದು ದೊಡ್ಡ ದುರಂತವೇ ನಡೆದು ಹೋಗಿತ್ತು.
ರಾತ್ರಿ 12 ಗಂಟೆಯಾದ್ರೂ ಜ್ಯೋತಿ ಕೆಲಸಕ್ಕೆ ಲಾಗಿನ್ ಆಗಿರ್ಲಿಲ್ಲ ಅಂತ ಆಕೆಯ ಸಹೋದರಿಗೆ ಕಂಪನಿಯಿಂದ ಫೋನ್ ಬಂದಿತ್ತು. ಕೂಡಲೇ ಪುಣೆಯ ಪಂಚವಟಿ ನಗರದಲ್ಲಿ ವಾಸವಿದ್ದ ಜ್ಯೋತಿ ಸಹೋದರಿ ಮಧ್ಯರಾತ್ರಿ 1 ಗಂಟೆ ಸುಮಾರಿಗೆ ಪೊಲೀಸ್ ಸ್ಟೇಷನ್ಗೆ ತೆರಳಿ ಕಂಪ್ಲೇಂಟ್ ಕೊಟ್ಟಿದ್ಲು. ಕೂಡಲೇ ಎಚ್ಚೆತ್ತುಕೊಂಡ ಪೊಲೀಸರು ಕ್ಯಾಬ್ ಡ್ರೈವರ್ ಪುರುಷೋತ್ತಮ್ನ ಫೋನ್ ನಂಬರ್ ತಗೊಂಡು ಅವನಿಗೆ ಕಾಲ್ ಮಾಡಿದ್ರು. ಟ್ರಾನ್ಸ್ಪೋರ್ಟ್ ಇನ್ಚಾರ್ಜ್ನ ಸ್ಟೇಷನ್ಗೆ ಕರೆಸಿಕೊಂಡು ವಿಚಾರಣೆ ನಡೆಸಿದ್ರು. ಬಳಿಕ ಪುರುಷೋತ್ತಮ್ಗೆ ಕಾಲ್ ಮಾಡಿದ್ರೆ ಅವನ ಫೋನ್ ಸ್ವಿಚ್ ಆಫ್ ಅಂತ ಬರ್ತಿತ್ತು. ಇದರಿಂದ ಪೊಲೀಸರು ಏನೋ ದೊಡ್ಡ ದುರಂತವೇ ನಡೆದಿದೆ ಅನ್ನೋದನ್ನ ಊಹಿಸಿದ್ರು. ಕೂಡಲೇ ಪೊಲೀಸರು 4-5 ತಂಡಗಳಾಗಿ ತೆರಳಿ ಜ್ಯೋತಿ ಕುಮಾರಿಗಾಗಿ ಹುಡುಕಾಟವನ್ನ ನಡೆಸಿದ್ರು. ಏನು ಪ್ರಯೋಜನವಾಗದೆ ಹೋಯ್ತು. ಮಾರನೇ ದಿನ ಅಂದ್ರೆ 2007ರ ನವೆಂಬರ್ 2ರಂದು ಪುಣೆ ಹತ್ತಿರದಲ್ಲೇ ಇದ್ದ ಗೌಂಜೆ ಗ್ರಾಮದ ಒಂದು ಹೊಲದಲ್ಲಿ ಅಪರಿಚಿತ ಶವ ಬಿದ್ದಿದೆ ಅಂತ ಪೊಲೀಸರಿಗೆ ಮಾಹಿತಿ ಬಂದಿತ್ತು. ಪೊಲೀಸರು ಹೊಲದ ಹತ್ರ ಹೋಗಿ ಮೃತದೇಹವನ್ನ ನೋಡಿ ಶಾಕ್ ಆಗಿದ್ರು. ಯುವತಿಯೊಬ್ಬಳು ಬೆತ್ತಲಾಗಿ ಶವವಾಗಿದ್ಲು. ಕೈಯಲ್ಲಿದ್ದ ನರಗಳನ್ನ ಕಟ್ ಮಾಡಲಾಗಿತ್ತು. ಕುತ್ತಿಗೆಗೆ ಹಗ್ಗ ಬಿಗಿದು ಕೊಲೆ ಮಾಡಿದ್ರು. ಅಲ್ಲದೆ ಮೃತದೇಹದ ಗುರುತು ಸಿಗದಂತೆ ಮುಖವನ್ನ ಕಲ್ಲಿನಿಂದ ಜಜ್ಜಲಾಗಿತ್ತು. ಇದರಿಂದ ರೇಪ್ ಮಾಡಿ ಹತ್ಯೆ ಮಾಡಲಾಗಿದೆ ಅಂತ ಪೊಲೀಸರು ನಿರ್ಧರಿಸಿದ್ರು. ಮೃತದೇಹದ ಅಕ್ಕಪಕ್ಕದಲ್ಲಿದ್ದ ಆಧಾರಗಳನ್ನ ಶೇಖರಿಸಿ ಮೃತದೇಹವನ್ನ ಪೋಸ್ಟ್ ಮಾರ್ಟಂಗೆ ಕಳಿಸಿದ್ರು. ಆಗ ಪಂಚವಟಿ ಪೊಲೀಸರು ಹುಡುಕ್ತಾ ಇರೋ ಕೇಸ್ ಬಗ್ಗೆ ತಿಳಿದ ಪುಣೆ ರೂರಲ್ SP Praveen Patil ಅಖಾಡಕ್ಕೆ ಇಳಿದಿದ್ರು. ಕಾಲ್ ಸೆಂಟರ್ ಉದ್ಯೋಗಿಯನ್ನ ಕ್ಯಾಬ್ ಡ್ರೈವರ್ ಕಿಡ್ನಾಪ್ ಮಾಡಿದ್ದಾನೆ ಅನ್ನೋ ಸುದ್ದಿ ಮೀಡಿಯಾಗಳಲ್ಲಿ ಮಾರನೇ ದಿನ ಒಂದು ದೊಡ್ಡ ಸೆನ್ಸೇಷನ್ ನ ಕ್ರಿಯೇಟ್ ಮಾಡಿತ್ತು. ಇದೇ ಕಾರಣಕ್ಕೆ SP Praveen Patil ಈ ಕೇಸ್ನ ಖುದ್ದಾಗಿ ತಾವೇ ಹ್ಯಾಂಡಲ್ ಮಾಡೋದಕ್ಕೆ ಮುಂದಾಗಿದ್ರು. ಜ್ಯೋತಿ ಸಹೋದರಿಯನ್ನ ಆಸ್ಪತ್ರೆಗೆ ಕರೆಸಿ ಬಾಡಿಯನ್ನ ಐಡೆಂಟಿಫೈ ಮಾಡಿ ಅಂತ ಹೇಳಿದ್ರು. ಬಟ್ಟೆಯ ಆಧಾರದ ಮೇಲೆ ಮೃತ ಯುವತಿ ನನ್ನ ಸಹೋದರಿ ಜ್ಯೋತಿ ಅಂತ ಆಕೆ ಕುಸಿದು ಬಿದ್ದಿದ್ಲು. ಕೊನೆಗೆ ಇದು ಜ್ಯೋತಿಯ ಬಾಡಿ ಅಂತ ಕನ್ಫರ್ಮ್ ಮಾಡಿದ್ರು. ಜ್ಯೋತಿ ಮೃತದೇಹ ಪತ್ತೆಯಾದ ದಿನವೇ ಕ್ಯಾಬ್ ಡ್ರೈವರ್ ಪುರುಷೋತ್ತಮ್ ಹಾಗೂ ಪ್ರದೀಪ್ನ ಪೊಲೀಸರು ಅರೆಸ್ಟ್ ಮಾಡಿದ್ರು. ಇವರನ್ನ ಅರೆಸ್ಟ್ ಮಾಡಿ ವಿಚಾರಣೆ ನಡೆಸ್ತಿದ್ದಂತೆ ನಾವೇ ಜ್ಯೋತಿಯನ್ನ ರೇಪ್ ಮಾಡಿ ಕೊಲೆ ಮಾಡಿದ್ವಿ ಅಂತ ಒಪ್ಕೊಂಡಿದ್ರು. ಆಗ್ಲೇ ಜ್ಯೋತಿಯನ್ನ ರೇಪ್ ಮಾಡೋಕೆ ಈ ಕಿರಾತಕರು ಹಾಕೊಂಡಿದ್ದ ಪ್ಲಾನ್ ಕೇಳಿ ಪೊಲೀಸರಲ್ಲದೆ ಇಡೀ ಉತ್ತರ ಪ್ರದೇಶವೇ ಬೆಚ್ಚಿ ಬಿದ್ದಿತ್ತು. ಜ್ಯೋತಿ ಕುಮಾರಿಗೆ ಫೋನ್ ಹುಚ್ಚು ಹೆಚ್ಚಾಗಿತ್ತು. ಪುರುಷೋತ್ತಮ್ ಹಾಗೂ ಪ್ರದೀಪ್ ಯಾವಾಗ ಜ್ಯೋತಿಯನ್ನ ಪಿಕಪ್ ಹಾಗೂ ಡ್ರಾಪ್ ಮಾಡೋಕೆ ತೆರಳ್ತಿದ್ರು ಜ್ಯೋತಿ ಫೋನ್ನಲ್ಲೇ ಬ್ಯುಸಿಯಾಗಿರ್ತಿದ್ಲು. ಕಾರು ಹತ್ತೋಕೆ ಮೊದಲಿನಿಂದ ಹಿಡಿದು ಕಾರು ಇಳಿಯೋವರೆಗೂ ಫೋನ್ನಲ್ಲಿ ಮಾತನಾಡ್ತಾ ಬ್ಯುಸಿಯಾಗಿರ್ತಿದ್ಲು. ಒಂದೊಂದು ಸಲ ಆಫೀಸ್ ಹಾಗೂ ಮನೆ ಬಂದ್ರು ಇವರೇ ಅಲರ್ಟ್ ಮಾಡಿ ಜ್ಯೋತಿಯನ್ನ ಕೆಳಗಿಳಿಸ್ತಿದ್ರು. ಜ್ಯೋತಿ ನೋಡೋದಕ್ಕೆ ಚೆನ್ನಾಗಿದ್ಲು. ಹೀಗಾಗಿ ಇವಳನ್ನ ಹೇಗಾದ್ರೂ ಮಾಡಿ ಎಂಜಾಯ್ ಮಾಡಬೇಕು ಅಂತ ಈ ಕಿರಾತಕರು ಪ್ಲಾನ್ ಹಾಕೊಂಡಿದ್ರು. ಉಳಿದ ಯಾರೇ ಕ್ಯಾಬ್ ಹತ್ತಿದ್ರು ಅವರು ಅಲರ್ಟ್ ಆಗಿರ್ತಿದ್ರು. ಅಲ್ಲದೆ ಅವರು ಇಳಿಯುವಾಗ ಹಾಗೂ ಹತ್ತುವಾಗ ಅವರ ಜೊತೆ ಬೇರೆ ಸಿಬ್ಬಂದಿ ಕೂಡ ಇರ್ತಿದ್ರು. ಆದ್ರೆ ನೈಟ್ ಶಿಫ್ಟ್ ನಲ್ಲಿದ್ದ ಜ್ಯೋತಿ ರೂಟಲ್ಲಿ ಬೇರೆ ಯಾವ ಎಂಪ್ಲಾಯಿ ಕೂಡ ಇರ್ಲಿಲ್ಲ. ಅಲ್ಲದೆ ಅವಳು ಒಂದ್ಸಲ ಫೋನಲ್ಲಿ ಮುಳುಗಿ ಹೋದ್ರೆ ಪ್ರಪಂಚವನ್ನೇ ಮರೆತು ಬಿಡ್ತಾಳೆ. ಹೀಗಾಗಿ ಕತ್ತಲಲ್ಲಿ ಆಕೆಯನ್ನ ಎಲ್ಲಿಗೆ ಕರ್ಕೊಂಡು ಹೋದ್ರೂ ಗೊತ್ತಾಗೋದಿಲ್ಲ ಅಂತ ಜ್ಯೋತಿನ ರೇಪ್ ಮಾಡೋಕೆ ಡಿಸೈಡ್ ಮಾಡಿದ್ವಿ. ಹೀಗೆ ನವೆಂಬರ್ 1ರಂದು ಗೌಂಜೆ ಗ್ರಾಮದ ನಿರ್ಜನ ಪ್ರದೇಶಕ್ಕೆ ಆಕೆಯನ್ನ ಕರ್ಕೊಂಡು ಬಂದು ರೇಪ್ ಮಾಡಿದ್ವಿ. ಬಳಿಕ ಕೊಲೆ ಮಾಡಿದ್ವಿ. ನಿರ್ಜನ ಪ್ರದೇಶದಲ್ಲಿ ಕಾರನ್ನ ನಿಲ್ಲಿಸಿದ್ವಿ. ನಾವು ಕಾರನ್ನ ನಿಲ್ಲಿಸೋವರೆಗೂ ಜ್ಯೋತಿ ಅದನ್ನ ಗಮನಿಸಿರ್ಲಿಲ್ಲ. ಕಾರ್ ಟೈರ್ ಪಂಚರ್ ಆಗಿದೆ ಅಂತ ಜ್ಯೋತಿ ಕೆಳಗಿಳಿದಿದ್ಲು.
ಹೀಗೆ ಇಳಿದವಳು ನನ್ನ ಎಲ್ಲಿಗೆ ಕರ್ಕೊಂಡು ಬಂದಿದ್ದೀರಾ ಅಂತ ಕಿರುಚಾಡ್ತಾ ಕೂಗಾಡಿದ್ಲು. ಇದರಿಂದ ನಾವು ಜ್ಯೋತಿಯನ್ನ ಪೊದೆಗೆ ಎಳ್ಕೊಂಡು ಹೋಗಿ ಒಬ್ಬರ ನಂತರ ಒಬ್ಬರಂತೆ ಅತ್ಯಾಚಾರ ಮಾಡಿದ್ವಿ. ಜ್ಯೋತಿ ಕಿರುಚಾಡ್ತಿದ್ರಿಂದ ಅವಳ ಕುತ್ತಿಗೆಗೆ ಹಗ್ಗ ಬಿಗಿದು ಸಾಯಿಸಿದ್ವಿ. ನಾವು ಅಲ್ಲಿಂದ ಹೋಗ್ಬೇಕಾದ್ರೆ ಮುಖ ಗುರುತು ಸಿಗಬಾರ್ದು ಅಂತ ತಲೆಯನ್ನ ಕಲ್ಲಿನಿಂದ ಜಜ್ಜಿದ್ವಿ. ಇದನ್ನೆಲ್ಲ ಮೊದಲೇ ಪ್ಲಾನ್ ಮಾಡ್ಕೊಂಡು ಪ್ರದೀಪ್ನ ಸಹ ಕರೆದಿದ್ದೆ ಅಂತ ಪುರುಷೋತ್ತಮ್ ಹೇಳಿದ್ದ. ಅಂದು ಪಕ್ಕಾ ಪ್ಲಾನ್ನ ಹಾಕೊಂಡಿದ್ವಿ. ಪ್ಲಾನ್ ಪ್ರಕಾರ ಕ್ಯಾಬ್ ಹತ್ತಿದ ಜ್ಯೋತಿ ಫೋನಲ್ಲಿ ಮಾತನಾಡಿಕೊಳ್ತಾ ಎಲ್ಲಿಗೆ ಹೋಗ್ತಿದ್ದೀವಿ ಅನ್ನೋ ದಾರಿಯನ್ನ ಕೂಡ ನೋಡ್ಕೊಂಡಿರ್ಲಿಲ್ಲ. ಹೀಗಾಗಿ ನಾವು ಜ್ಯೋತಿಯನ್ನ ರೇಪ್ ಮಾಡಿ ಕೊಲೆ ಮಾಡಿದ್ವಿ ಅಂತ ಈ ಕಿರಾತಕರು ಪೊಲೀಸರ ಮುಂದೆ ಬಾಯಿ ಬಿಟ್ಟಿದ್ರು. ಪೊಲೀಸರು ನೀವೇ ರೇಪ್ ಮಾಡಿ ಸಾಯಿಸಿದ್ರೆ ಸಿಕ್ಕಾಕೊಳ್ತೀರಾ ಅನ್ನೋದು ನಿಮ್ಗೆ ಗೊತ್ತಿರ್ಲಿಲ್ವಾ ಅಂತ ಕೇಳಿದ್ದಕ್ಕೆ ಈ ಕಿರಾತಕರು ಕೊಟ್ಟ ಉತ್ತರ ಕೇಳಿ ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್ ನಡುಗಿ ಹೋಗಿತ್ತು. ಜ್ಯೋತಿ ನೋಡೋದಕ್ಕೆ ತುಂಬಾನೇ ಚೆನ್ನಾಗಿದ್ಲು. ಹೀಗಾಗಿ ಏನಾಗುತ್ತೋ ಅದು ಆಗ್ಲಿ ಅಂತ ನಿರ್ಧಾರ ಮಾಡಿ ಜ್ಯೋತಿನ ರೇಪ್ ಮಾಡಿದ್ವಿ ಅಂತ ಇವರಿಬ್ಬರು ಪೊಲೀಸರ ಮುಂದೆ ಬಾಯಿ ಬಿಟ್ಟಿದ್ರು. ಪೊಲೀಸರು ಈ ಕೇಸ್ನ ಕೆಲವೇ ಗಂಟೆಗಳಲ್ಲಿ ಭೇದಿಸಿದ್ರು, ಏನೂ ಪ್ರಯೋಜನವಾಗಿರ್ಲಿಲ್ಲ. ಪುರುಷೋತ್ತಮ್ಗೆ ಕಾಲ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಅಂತ ಬರ್ತಿತ್ತು. ಕಂಪನಿ ಸಹ ಪ್ರಯತ್ನ ಮಾಡಿದ್ರು, ಏನೂ ಪ್ರಯೋಜನವಾಗಿರ್ಲಿಲ್ಲ. ಪೊಲೀಸರು ಅದೇ ದಿನ ರಾತ್ರಿ ಪುರುಷೋತ್ತಮ್ನ ಮನೆಗೆ ಹೋಗಿದ್ರು. ಆದ್ರೆ ಆತನ ಹೆಂಡತಿ ಗಂಡ ಇನ್ನೂ ಮನೆಗೆ ಬಂದಿಲ್ಲ ಅಂತ ಹೇಳಿದ್ಲು. ಅತ್ತ ಕಂಪನಿಗೂ ಹೋಗದೆ ಇತ್ತ ಮನೆಗೂ ಬರದೆ ಜ್ಯೋತಿಯನ್ನ ಎಲ್ಲಿಗೆ ಕರ್ಕೊಂಡು ಹೋಗಿರ್ತಾನೆ ಅಂತ ಪೊಲೀಸರು ಹುಡುಕಾಡ್ತಿದ್ರು. ಎಲ್ಲ ಕಡೆಗಳಲ್ಲೂ ಪೊಲೀಸರು ಹುಡುಕಾಡಿದ್ರು. ಇಲ್ಲಿ ರಾತ್ರಿ 10:30 ಸುಮಾರಿಗೆ ಮಿಸ್ ಆಗಿದ್ದ ಜ್ಯೋತಿ 12 ಗಂಟೆಯಾದ್ರೂ ಕೆಲಸಕ್ಕೆ ಲಾಗಿನ್ ಆಗಿರ್ಲಿಲ್ಲ. ಮಧ್ಯರಾತ್ರಿ 1 ಗಂಟೆ ಸುಮಾರಿಗೆ ಜ್ಯೋತಿ ಮಿಸ್ಸಿಂಗ್ ಕಂಪ್ಲೇಂಟ್ ದಾಖಲಾಗಿತ್ತು. ಇದು ಸಹ ಇವಳ ಸಾವಿಗೆ ಒಂದು ಕಾರಣವಾಗಿತ್ತು. ಕಾಲ್ ಸೆಂಟರ್ಗೆ ಕಾಲ್ ಮಾಡಿದ್ದಾಗಲೇ ಅವರು ಪೊಲೀಸರಿಗೆ ಹೇಳಿದಿದ್ರೆ ಪೊಲೀಸರು ಆಗ್ಲೇ ಕೇಸ್ನ ಕೈಗೆತ್ತಿಕೊಂಡು ಇವಳನ್ನ ಹುಡುಕಾಡ್ತಿದ್ರು. ಆದ್ರೆ ಜ್ಯೋತಿ ಮಿಸ್ ಆದ 3 ಗಂಟೆಗಳ ಬಳಿಕ ಅಂದ್ರೆ ಮಧ್ಯರಾತ್ರಿ 1 ಗಂಟೆ ಸುಮಾರಿಗೆ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ದಾಖಲಾಗಿತ್ತು. ಅರ್ಧರಾತ್ರಿ ಆಗಿದ್ರಿಂದ ನೆಟ್ವರ್ಕ್ ಸಿಬ್ಬಂದಿ ಇಲ್ಲದಿದ್ದ ಕಾರಣ ಜ್ಯೋತಿಯನ್ನ ಹುಡುಕೋದು ಕಷ್ಟವಾಗಿತ್ತು. ಜ್ಯೋತಿ ಶವ ಸಿಗೋಕು ಮೊದಲೇ ಆರೋಪಿಯನ್ನ ಹುಡುಕೋದಕ್ಕಾಗಿ ಸ್ಪೆಷಲ್ ಟೀಮ್ ಅಖಾಡಕ್ಕೆ ಇಳಿದಿತ್ತು. ಯಾಕಂದ್ರೆ ಆರೋಪಿ ಪುರುಷೋತ್ತಮ್ ಅನ್ನೋದು ಪೊಲೀಸರಿಗೆ ಗೊತ್ತಿತ್ತು. ಇಲ್ಲಿ ವಿಪ್ರೋ ಸಿಬ್ಬಂದಿ ಮಾಡಿದ್ದ ಎಡವಟ್ಟಿನಿಂದಲೇ ಜ್ಯೋತಿ ತನ್ನ ಜೀವದ ಜೊತೆಗೆ ಚಿನ್ನದಂತಹ ಜೀವನವನ್ನ ಸಹ ಕಳ್ಕೊಂಡ್ಲು. ಅಲ್ಲದೆ ಅವಳಿಗೆ ಫೋನ್ ಹುಚ್ಚಿದ್ದ ಕಾರಣ ಅದು ಇವಳ ಜೀವಕ್ಕೆ ಸಂಚಕಾರ ತಂದಿತ್ತು. ಅಂದು ವಿಪ್ರೋ ಸಿಬ್ಬಂದಿ ಕೊಟ್ಟ ಹಾರಿಕೆಯ ಉತ್ತರದಿಂದ ಜ್ಯೋತಿ ಸಹೋದರಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡೋದನ್ನ ತಡ ಮಾಡಿದ್ಲು. ಇನ್ನು ಜ್ಯೋತಿ ಮೇಲೆ ಅತ್ಯಾಚಾರ ಮಾಡಿ ಇವಳನ್ನ ಕೊಲೆ ಮಾಡೋ ಟೈಮ್ಗೆ ಪುರುಷೋತ್ತಮ್ಗೆ 26 ಹಾಗೂ ಪ್ರದೀಪ್ಗೆ 19 ವರ್ಷ ವಯಸ್ಸಾಗಿತ್ತು. ಜ್ಯೋತಿ ಕೊಲೆಯ 5 ವರ್ಷಗಳ ಬಳಿಕ ಆರೋಪಿಗಳಿಗೆ ಪುಣೆ ಸೆಷನ್ಸ್ ಕೋರ್ಟ್ ಮರಣದಂಡನೆಯನ್ನ ವಿಧಿಸಿತ್ತು. 2012ರಲ್ಲಿ ಹೈಕೋರ್ಟ್ಗೆ ಹೋಗಿ ನೇಣು ಶಿಕ್ಷೆಯಿಂದ ಪಾರು ಮಾಡುವಂತೆ ಕೇಳಿಕೊಂಡಿದ್ರು. ಆದರೆ ಕೆಳಹಂತದ ಕೋರ್ಟ್ನ ತೀರ್ಪನ್ನೇ ಹೈಕೋರ್ಟ್ ಎತ್ತಿ ಹಿಡಿದಿತ್ತು. ಬಳಿಕ 2015ರಲ್ಲಿ ಸುಪ್ರೀಂ ಕೋರ್ಟ್ನಲ್ಲೂ ಇವರು ಬದುಕಿರೋದಕ್ಕಿಂತಲೂ ನೇಣಿಗೆ ಹಾಕೋದೇ ಒಳ್ಳೇದು ಅಂತ ತೀರ್ಪು ಬಂದಿತ್ತು. ಕೊನೆಗೆ ರಾಷ್ಟ್ರಪತಿಗಳ ಹತ್ರ ಕ್ಷಮಾಭಿಕ್ಷೆಯನ್ನ ಕೇಳಿದ್ದಕ್ಕೆ ರಾಷ್ಟ್ರಪತಿಗಳು ಸಹ ಇವರ ಕ್ಷಮಾಭಿಕ್ಷೆಯನ್ನ ತಿರಸ್ಕರಿಸಿದ್ರು. ಕೊನೆಗೆ ಜ್ಯೋತಿ ಕುಮಾರಿ ಅತ್ಯಾಚಾರವಾದ 12 ವರ್ಷಗಳ ಬಳಿಕ ಅಂದ್ರೆ 2019ರಲ್ಲಿ ಈ ಕಿರಾತಕರನ್ನ ನೇಣಿಗೆ ಹಾಕಲಾಯಿತು. ಇನ್ನು ಈ ಕೇಸ್ನ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನ ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.